ನೋಡಿ, ನಾಲ್ಕು ನಾಲ್ಕು ಸೇರಿದಾವೆ. ಕೊನೆಯದಾಗಿ ಎಲ್ಲ ಹಬ್ಬ ಕೊಟ್ಬಿಟ್ಟಿದೀವಿ. ಅಂದಾಶ್ರಮಕ್ಕೆ ಹೋಗಿಲ್ಲ, ಬೆಳಗ್ಗೆ ತುಂಬಿಟ್ಟಿದ್ದಾರೆ ಅಂತ ಸೇರಿಲ್ಲ. ಯಾರಿಗೆ ಬಾಗಿನ ಕೊಡ್ತಿಲ್ಲ, ಅಪ್ಪ ಅಮ್ಮ ಇಲ್ಲ ಅಂತಕ್ಕಂಥ 3 ಜನಕ್ಕೆ ಆಫರ್ ಇದೆ. ನನಗೆ ಅಪ್ಪ ಅಮ್ಮ ಇಲ್ಲ ಅಂತಕ್ಕಂಥ ಆಸ್ತಿ ಇದಿದೆ. ಯಾರೋ ಬಂದು ಅಣ್ಣ ನಂಗೆ ತಂಗಿಯರಾಗ್ಬೋದು. ಅದು ಮಕ್ಕಳಿಲ್ವಾ?
ಮಗ ಒಬ್ಬ ಮಗವನ, ನಾಲ್ಕು ಜನ ಹೆಣ್ಮಕ್ಳು.
ಸಾಕು ಬಾ, ಸಾಕು ಸಾಕು ಸಾಕು.
ಅಪ್ಪ ಅಮ್ಮ ಅಣ್ಣ ತಮ್ಮದಿರು ಯಾರು ಇಲ್ಲ.
ಅಣ್ಣ ತಮ್ಮಳೆಲ್ಲ ಕಳಿಸಿದ್ಯಾ?
ಯಾರು ಇಲ್ಲ ಸ್ವಾಮಿ. ನಮ್ಮ ಅಪ್ಪ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲೇ ಸತ್ತೋಯ್ತು ನಮ್ಮಮ್ಮ.
ಕಳಿಸ್ತೀಯಲ್ಲ, ಎಲ್ಲರೂ ಕಳಿಸಿ. ಚಿಕ್ಕ ವಯಸ್ಸಲ್ಲ ಮಮ್ಮಿ, ಸುಳ್ಳು ಅಮ್ಮಿ ಹಂಗೆ ಕೊಡ್ತೀನಮ್ಮ ಅಮ್ಮನ.
ನಮ್ಮಮ್ಮ ಚಿಕ್ಕ ವಯಸ್ಸಲ್ಲೇ ಸತ್ತೋಯ್ತು. ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅಪ್ಪನೂ ಸತ್ತೋಯ್ತು.
ನೋಡಿ, ಯಾರು ಬೇಕಾದ್ರೂ ಕೇಳ್ಬೋದು, ಆಸ್ತಿ ಕೇಳ್ಬಾರ್ದು. ನಾ ಬಡವ ಮಮ್ಮಿ, ತಗೋ ಮಮ್ಮಿ ಹಂಗಾರೆ. ತಮ್ಮನ ಮಮ್ಮಿ,
ಇಲ್ಲ ಸ್ವಾಮಿ.
ಓ ತಳವ.
ಸುಮ್ಮನಿರಿ, ಅವರೇನು ಮಾತಾಡ್ತಾರೆ.
ಹಾಂ, ಅಮ್ಮ ನೀನು ಸಾಕ್ತೀಯ ನಿಜ? ಒಂದ್ಸರಿ ಅಮ್ಮನ ಸಾಕ್ತಾರೆ, ತಂಗಿ ಒಂದ್ಸರಿ ನನ್ನ ನಿನಗೊಂದು ನಿಮ್ಮ ಅಮ್ಮಗೊಂದು ಮಗಳೇ. ಹೌದಾ? ಹೊಸ ವರ್ಷ ಬಾ, ಅನ್ನ ಕೊಡುವನು. ಸೀರೆ ಮಾತ್ರ ಕೇಳು, ಮತ್ತೆ ಬೇರೆ ಕೇಳಿ ಹೇಳಿ. ಹಾಂ, ಹಂಗೆಲ್ಲ ಕೇಳಿ ಏಟೆರಡು ಕಾರಣ ಹೆಸರಿಗೆ ತಗೊಂಡೋಗು. ತೀರ್ಥಾಕ್ಲಾ?
ಸ್ವಾಮಿ ಮಾತು ಬರ್ತಲ್ಲ ಸ್ವಾಮಿ.
ನಿಮ್ ಗಂಡ ಯಾರು?